ನಮಸ್ಕಾರ, ನನ್ನ ಹೆಸರು ಮುನೇಶ್ ಅಂತ, ಆ, ಪ್ರಗತಿ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾಗಿದ್ದೀವಿ ನಾವು. ಇವತ್ತು ಏನಪ್ಪ ವಿಶೇಷತೆ ಅಂತಂದರೆ, ಗಾಂಧಿ ಭವನದಲ್ಲಿ, ಬೆಂಗಳೂರಿನ ಗಾಂಧಿ ಭವನದಲ್ಲಿ ಇವತ್ತು ವಿಶ್ವ ವಿಕಲಚೇತನರ ದಿನಾಚರಣೆಯನ್ನು ನಾವು ಹಮ್ಮಿಕೊಂಡಿದ್ದೀವಿ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ. ಪ್ರತಿ ವರ್ಷವೂ ಡಿಸೆಂಬರ್ ಮೂರನೇ ತಾರೀಕು ವಿಶ್ವದಾದ್ಯಂತ ವಿಶ್ವ ವಿಕಲಚೇತನ ದಿನಾಚರಣೆ ನಡೆಯುತ್ತೆ. ಅದರ ಒಂದು ಪ್ರಯುಕ್ತ ಇವತ್ತು ಇಪ್ಪತ್ತೊಂದನೇ ತಾರೀಕು ಶನಿವಾರ ಗಾಂಧಿ ಭವನದಲ್ಲಿ, ಬೆಂಗಳೂರಿನ ಗಾಂಧಿ ಭವನದಲ್ಲಿ ನಾವು ಎಪ್ಪತ್ತಕ್ಕಿಂತ ಹೆಚ್ಚಿನ ಒಂದು ವಿಶೇಷ ಚೇತನರಿಗೆ, ವಿಕಲಚೇತನರಿಗೆ ನಾವು ವೀಲ್ ಚೇರ್ಸ್ ಕೊಡುವಂಥ ಕಾರ್ಯಕ್ರಮವನ್ನು ನಾವು ಇವತ್ತು ಹಮ್ಮಿಕೊಂಡಿದ್ದೀವಿ. ಈ ಫಲಾನುಭವಿಗಳು ಬಂದ್ಬಿಟ್ಟು ಸುಮಾರು ಎಲ್ಲ ರಾಜ್ಯದ ಮೂಲೆ ಮೂಲೆಗಳಿಂದ, ಸುಮಾರು ಈಗಾಗಲೇ ಒಂದು ಆರು ಜಿಲ್ಲೆಗಳಿಂದ ಫಲಾನುಭವಿಗಳು ಇವತ್ತು ಬಂದಿದ್ದಾರೆ. ಎಪ್ಪತ್ತಕ್ಕಿಂತ ಹೆಚ್ಚಿನ ಫಲಾನುಭವಿಗಳು ಫಲಾನುಭವಿಗಳು ಬಂದು ಇವತ್ತು ವೀಲ್ ಚೇರ್ಸನ್ನು ರಿಸೀವ್ ಮಾಡ್ಕೊಂಡಿದ್ದಾರೆ. ನಮ್ಮ ಕಾರ್ಯಕ್ರಮಕ್ಕೆ ಇವತ್ತು ವಿಶೇಷವಾಗಿ ಮುಖ್ಯ ಅತಿಥಿಯಾಗಿ ಆ, ಶ್ರೀಯುತ ಮಹದೇವಯ್ಯ ಅವರು, ನಿವೃತ್ತ ನ್ಯಾಯಾಧೀಶರು, ಬೆಂಗಳೂರು, ಅವರು ಇವತ್ತು ಬಂದು ನಮ್ಮನ್ನೆಲ್ಲ ಹರಸಿ ಹೋಗಿದ್ದಾರೆ. ಸೊ ಹಾಗಾಗಿ ಇನ್ನೂ ಹಲವಾರು ನೀಡ್ ಬೇಸ್ ಇಂಡಿಯಾ ಸಂಸ್ಥೆಯಿಂದ ಬಂದಿದ್ದರು, ಮತ್ತು ತಳಕಲ್ಲಿಂದ ಬಂದಿದ್ದರು, ಮತ್ತು ಚಂದಾಲಿಂಗೇಶ್ವರ ಟ್ರಸ್ಟಿಂದ ಬಂದಿದ್ದರು, ಮತ್ತು ರಘು ಎನ್ ಹುಬ್ಬಳ್ಳಿ ಅಂತ ಅವರೆಲ್ಲ ಕೂಡ ಬಂದಿದ್ದರು. ಎಲ್ಲ ರಾಜ್ಯದ ಮೂಲೆ ಮೂಲೆಗಳಿಂದ ವಿಕಲಚೇತನರು, ವಿಶೇಷ ಚೇತನರು ಕ್ಯಾಬ್ಗಳಲ್ಲಿ, ಬಸ್ಸೆಲ್ಲ ಮಾಡ್ಕೊಂಡ್ಬಂದು ಇವತ್ತು ವೀಲ್ ಚೇರ್ಸನ್ನು ತಗೊಂಡು ಹೋಗ್ತಾರೆ. ಸೊ ನಾವೇನು ವೀಲ್ ಚೇರ್ಸ್ ಕೊಡೋದಕ್ಕೆ ಉದ್ದೇಶ ಏನಪ್ಪ ಅಂತಂದರೆ, ಈಗ ಏನಂತಂದರೆ ವಿಕಲಚೇತನರು ಮತ್ತು ವಿಶೇಷ ಚೇತನರಲ್ಲಿ ಸುಮಾರು ಇಪ್ಪತ್ತೊಂದು ಥರ ಡಿಸೇಬಿಲಿಟೀಸ್ ಇದೆ.
ಟೋಟಲ್ ಎಷ್ಟು ಚೇರ್ ಕೊಟ್ಟಿದ್ದೀರಾ ಸರ್?
ಸೊ ಅವ್ರಿಗೆಲ್ಲ ಕೂಡ ಸರ್ಕಾರದಲ್ಲಿ ಆಗಿರ್ಬೋದು ಅಥವಾ ಸಮಾಜದಲ್ಲಾಗಿರ್ಬೋದು ಮುಖ್ಯವಾಹಿನಿಗೆ ಅವ್ರನ್ನ ಕರೆಸಲಿಕ್ಕೆ ನಾವು ಅವ್ರಿಗೆ ಏನೆಲ್ಲ ಹೆಲ್ಪ್ ಮಾಡ್ಬೋದು ಅಂತಂದರೆ, ಅವರು ಏನು ಮನೆಯಿಂದ ಆಚೆ ಬರ್ಲಿಕ್ಕೆ ಆಗೋದಿಲ್ಲ. ಸೊ ಅಂಥ ಪರಿಸ್ಥಿತಿಯಲ್ಲಿ ಅವರಿಗೆ ಏನು ದೈಹಿಕ ವಿಕಲಚೇತನ ಇರೋದ್ರಿಂದ ಆಚೆ ಬರ್ಲಿಕ್ಕೆ ಆಗೋದಿಲ್ಲ. ಅಂಥವ್ರಿಗೆ ವೀಲ್ ಚೇರ್ಸನ್ನು ಕೊಟ್ಟು ಆ ಒಂದು ಮೂಮೆಂಟನ್ನು ಕೊಡ್ತೀವಿ. ಸಮಾಜದ ಒಂದು ಮೇನ್ ಸ್ಟ್ರೀಮ್ಗೆ ಬರಲಿಕ್ಕೆ, ಸೋಷಿಯಲ್ ಸೆಕ್ಟ್ರನ್ನು ಅವರು ಎಕ್ಸ್ಪ್ಲೋರ್ ಮಾಡಲಿಕ್ಕೆ ಅವ್ರಿಗೆ ಅವಕಾಶ ಕೊಡ್ತೀವಿ. ಈಗ ಸರ್ಕಾರದಲ್ಲಿರುವಂಥ ಎಲ್ಲ ಅವಕಾಶಗಳನ್ನು ಅವರು ಸದ್ಬಳಕೆ ಮಾಡ್ಕೋಬೇಕು, ಬಳಸ್ಕೋಬೇಕು. ಅವರಿಗೆ ವಿಶೇಷವಾಗಿ ಅವ್ರಿಗಿರುವಂಥ ಕಾಯ್ದಿರಿಸುವಂಥ ಒಂದು ರಿಸರ್ವೇಷನ್ ಫೈವ್ ಪರ್ಸೆಂಟ್ ಏನಿದೆ ವಿಕಲಚೇತನರಿಗೆ, ಅವರು ಅದನ್ನು ದೊರಕಬೇಕು ಅವರಿಗೆ. ಸೊ ಆ ನಿಟ್ಟಿನಲ್ಲಿ ಅವ್ರು ದೊರಕಬೇಕಂದ್ರೆ ಅವ್ರು ಸರ್ಕಾರಿ ಕಚೇರಿಗಳಿಗೆ ರೀಚ್ ಆಗಬೇಕು. ಸರ್ಕಾರದಲ್ಲಿ ಸಿಗುವಂಥ ಸೌಲಭ್ಯಗಳನ್ನು ನಾವು ಅವ್ರಿಗೆ ತಿಳಿಸ್ಕೊಡ್ತಾ ಇದ್ದೀವಿ. ಸೊ ಆದ್ದರಿಂದ ಈ ವೀಲ್ ಚೇರ್ ಯಾವ ರೀತಿ ಅಂತಂದರೆ, ಇದು ವೀಲ್ ಚೇರ್ ಆಗಿರ್ಬೋದು, ಮತ್ತು ಎಲೆಕ್ಟ್ರಿಕಲ್ ವೀಲ್ ಚೇರ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಅವರು ಮನೆ ಬಿಟ್ಟು ಆಚೆ ಬಂದು ಸಮಾಜದೊಂದಿಗೆ ಬೆರೆತುಕೊಳ್ಳುವಂಥ ಒಂದು ಅವಕಾಶ ಅವರಿಗೆ ಸಿಗುತ್ತೆ. ಈಗ ಹಲವಾರು ಪೋಷಕರಲ್ಲಿ ಏನಪ್ಪ ಅಂತಂದರೆ, ಮಗು ವಿಶೇಷ ಚೇತನ, ವಿಕಲಚೇತನ ಆಗ್ಬಿಟ್ರೆ ಏನೋ ಒಂದು ಬೇಜಾರು ಮಕ್ಕಳು ತೋರಿಸ್ಕೊಳ್ಳೋದಕ್ಕೆ ಅಥವಾ ಹೇಳ್ಕೊಳ್ಳೋದಕ್ಕೆ. ಸೊ ಆ ಒಂದು ಮುಜುಗರವನ್ನು ಬಿಟ್ಟು ತಮ್ಮ ಕಾಲ ಮೇಲೆ ತಾವು ನಿಂತ್ಕೋಬೇಕು. ಮತ್ತು ಅವರಲ್ಲೇನಪ್ಪ ಅಂತಂದರೆ ಅವರಿಗೆ ಅನುಕಂಪವನ್ನು ನಾವು ತೋರಿಸ್ಬಾರ್ದು. ಅವಕಾಶಗಳನ್ನು ಕೊಟ್ಟಾಗ ಅವರು ಕೂಡ ನಮ್ಮಂತೆಯೇ ಅವು ಸಮಾಜದಲ್ಲಿ ಬೆಳೆಯೋದಕ್ಕೆ ಅವಕಾಶ ಆಗುತ್ತೆ. ಈಗಾಗಲೇ ಹಲವಾರು ಗಣ್ಯರೆಲ್ಲ ಮಾತಾಡಿದ್ದಾರೆ. ನಮ್ಮ ವಿರೂಪಾಕ್ಷಪ್ಪ ಸರ್ ಒಂದು ಪ್ರೋಗ್ರಾಮ್ ಡೈರೆಕ್ಟರ್ ಅವರು ಕೂಡ ಹೇಳ್ತಾ ಇದ್ರು, ಅವರಲ್ಲಿ ಆತ್ಮಸ್ಥೈರ್ಯ ತುಂಬ ದೊಡ್ಡದಾಗಿರುತ್ತೆ, ಅಂದರೆ ಹೆಚ್ಚಿರುತ್ತೆ ಅಂತ ಹೇಳ್ಬಿಟ್ಟು. ಇನ್ನೊಬ್ಬ ನಿವೃತ್ತ ನ್ಯಾಯ ನ್ಯಾಯವಾದಿಗಳು ಹೇಳ್ತಿದ್ರು, ಜಡ್ಜ್ ಅವ್ರು ಬಂದ್ಬಿಟ್ಟು ಈ ವಿಶೇಷ ಚೇತನರಲ್ಲಿ ಆತ್ಮಹತ್ಯೆಗಳನ್ನೇ ನಾವು ನೋಡಿಲ್ಲ, ಅಂದರೆ ಅಷ್ಟು ಗಟ್ಟಿ ಮನಸ್ಸಿನಿಂದ ಇರುವಂಥವ್ರು ಅಂತ ಹೇಳ್ಬಿಟ್ಟು. ಸೊ ಆ ಥರ ಎಲ್ಲ ಉದಾಹರಣೆಗಳಿದ್ದಾವೆ. ಸೊ ಹಾಗಾಗಿ ಅವ್ರಿಗೆ ನಾವು ಬೇಕಾಗಿರೋದು ಅನುಕಂಪ ಅಲ್ಲ, ಅವಕಾಶಗಳನ್ನು ಕೊಟ್ಟರೆ ಅವ್ರು ಎಲ್ಲಿ ಬೇಕಾದರೂ ರೀಚ್ ಆಗ್ತಾರೆ. ಇವತ್ತು ಎಲ್ಲ ರಂಗಗಳಲ್ಲೂ ಕೂಡ ಅವರು ಇದ್ದಾರೆ, ಎಲ್ಲ ಸ್ಪೋರ್ಟ್ಸಲ್ಲಿ ಇದ್ದಾರೆ, ಸಂಗೀತದಲ್ಲಿದ್ದಾರೆ, ರಾಜಕೀಯ ರಂಗದಲ್ಲಿದ್ದಾರೆ, ಸಾಮಾಜಿಕ ರಂಗ, ಆರ್ಥಿಕ ರಂಗ, ಎಲ್ಲ ರಂಗಗಳಲ್ಲೂ ಕೂಡ ಅವರು ಇದ್ದಾರೆ. ಇನ್ನಷ್ಟು ಅವ್ರಿಗೆ ನಾವು ಪ್ರೋತ್ಸಾಹವನ್ನು ಕೊಡೋಣ. ಬರೀ ವೀಲ್ ಚೇರ್ಸು, ಕ್ರಚರ್ಸು, ವಾಕರ್ಸ್ ಕೊಡೋದು ಅಲ್ಲದೆ ಇನ್ನೂ ಹಲವಾರು ರೀತಿಯಲ್ಲಿ ನಾವು ನಾವು ಅವ್ರಿಗೆ ಸಹಾಯವನ್ನು ಮಾಡೋಣ, ಪ್ರೋತ್ಸಾಹವನ್ನು ಕೊಡೋಣ ಅಂತ ಹೇಳ್ತಾ ನಮ್ಮದೊಂದು ಕಾರ್ಯಕ್ರಮ ಇವತ್ತು ಪ್ರಗತಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಇವೆಲ್ಲ ಕೂಡ ನಾವೆಲ್ಲ ಒಟ್ಟಿಗೆ ಮಾಡ್ತಿದ್ದೀವಿ. ಸುಮಾರು ಆರು ವರ್ಷಗಳಿಂದ ನಾನ್ನೂರೈವತ್ತಕ್ಕಿಂತ ಹೆಚ್ಚು ನಾವು ವೀಲ್ ಚೇರ್ಸನ್ನು ಈಗಾಗಲೇ ನಾವು ಕೊಟ್ಟಿದ್ದೀವಿ. ಅವನು ಇದೇ ಗಾಂಧಿ ಭವನದಲ್ಲಿ ಆರು ವರ್ಷದಿಂದ ನಾವು ಮಾಡ್ತಾಯಿದ್ದೀವಿ, ಕೊಟ್ಟಿದ್ದೀವಿ ಕೂಡ. ಸೊ ಇನ್ನು ಮುಂದಿನ ವರ್ಷಗಳಲ್ಲಿ ಕೂಡ ಇನ್ನೂ ಹೆಚ್ಚೆಚ್ಚಿಗೆ ನಾವು ವೀಲ್ ಚೇರ್ಸನ್ನು ಕೊಡುವುದನ್ನು, ನಾವು ಎಲೆಕ್ಟ್ರಿಕಲ್ ವೀಲ್ ಚೇರ್ಸನ್ನು ಕೊಡೋದನ್ನು ಕೂಡ ನಾವು ಆಲೋಚನೆ ಮಾಡ್ತಾ ಇದ್ವಿ. ಇದಕ್ಕೆಲ್ಲ ಕಾರಣಕರ್ತರು ಯಾರಪ್ಪ ಅಂತಂದರೆ ನಮಗೆ ಬೆನ್ನೆಲುಬಾಗಿ ನಿಂತ ನಿಂತಿರ್ತಂತಹ ದಾನಿಗಳು. ಅವ್ರಿಗೆಲ್ಲ ಕೂಡ ನಾನು ಈ ಮೂಲಕ ಅವ್ರಿಗೆ ಚಿರಋಣಿ ಆಗಿರ್ತೀವಿ. ನಾವು ಬರೀ ಬ್ರಿಡ್ಜ್ ಮಾತ್ರ, ದಾನಿಗಳೆಲ್ಲ ಅವರೇ, ನಾವೆಲ್ಲ ಸೇರಿಸೋದು, ಆ ಕಡೆ ಆ ದಡ ಈ ದಡ ಸೇರಿಸೋದು. ಹಾಗಾಗಿ ನಮಗೆಲ್ಲ ಬೆನ್ನೆಲುಬಾಗಿರುವಂಥ ಎಲ್ಲ ದಾನಿಗಳಿಗೆ ನಾವು ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. Thank you so much.